Drone Prathap ಸಾಕಷ್ಟು ಜನರಿಗೆ ಹೆಲ್ಪ್ ಮಾಡ್ತಾರೆ, ಸಾಕಷ್ಟು ಕಡೆ ವಿಸಿಟ್ ಕೂಡ ಮಾಡ್ತಾ ಇರ್ತಾರೆ. ಇದೀಗ ಒಂದು ಕೊಪ್ಪಳ ಭಾಗಕ್ಕೆ ಕೂಡ ವಿಸಿಟ್ ಮಾಡ್ತಾ ಇದ್ದಾರೆ. ಸೊ ನೋಡ್ತಾ ಇರಬಹುದು, ಟ್ರಾವೆಲ್ ಮಾಡುತ್ತಾ ಒಂದು ವಿಚಾರವನ್ನು ಕೂಡ ತಿಳಿಸ್ತಾ ಇದ್ದಾರೆ. ನಮ್ಮ ಒಂದು ಪ್ರೀತಿಯ ಅಭಿಮಾನಿ, ಸೊ ಅವರ ಒಂದು ಅಂಗಡಿ ಕ್ಲೋಸ್ ಆಗ್ಬಿಟ್ಟಿತ್ತು. ಓಪನಿಂಗ್ ಕಾರ್ಯಕ್ರಮ ಈಗ ಮತ್ತೊಮ್ಮೆ ಈಗ ರಿಓಪನ್ ಮಾಡ್ತಾ ಇದ್ದಾರೆ. ದೇವರ ಪೂಜೆ ಇದೆ, ಅದಕ್ಕೋಸ್ಕರ ಇನ್ವೈಟ್ ಮಾಡಿದ್ದಾರೆ. ಸೊ Big boss ಟೈಮ್ ನನಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು. ಸೊ ಅವರ ಒಂದು ಶಾಪ್ಗೆ ಹೋಗ್ತಾ ಇದ್ದೀನಿ, ಕೊಪ್ಪಳಗೆ ಹೋಗ್ತಾ ಇದ್ದೀನಿ, ಎಲ್ಲರೂ ಕೂಡ ಬನ್ನಿ, ಯಾರ್ಯಾರು ಮೀಟ್ ಮಾಡ್ಬೇಕು ಎಲ್ಲರೂ ಬನ್ನಿ ಅನ್ನುವಂತ ಮಾತನ್ನ ಪ್ರತಾಪ್ ತಿಳಿಸ್ತಾರೆ. ಜೊತೆಗೆ ಈ ರೀತಿಯ ಒಂದು ಸಹಾಯವನ್ನ ಮಾಡ್ತಿರುವುದು ನೋಡಿ ಜನರಿಗೂ ಕೂಡ ಖುಷಿ ಆಗಿದೆ. ಯಾಕೆಂದ್ರೆ ಪ್ರತಾಪ್ ಅವರು ಬಹಳಷ್ಟು ರೀತಿಯಲ್ಲಿ ಕಷ್ಟದಿಂದ ಬಂದವರು ಗೊತ್ತು. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಜನರಿಗೆ ಯಾಮಾರಿಸುವಂತ ಕೆಲಸ ಮಾಡಿದ್ರು. ಅದು ಕೂಡ ಸ್ವಲ್ಪ ಅಂದ್ರೆ ಅವರ ಒಂದು ಮಾತಾಗಿರ್ಬೋದು, ಎಲ್ಲವೂ ಕೂಡ ಅದು ಕೂಡ ಒಪ್ಪಿಕೊಳ್ಳುವಂತ ಮಾತು ಅವರು ಕೂಡ ಒಪ್ಕೊಂಡಿದ್ದಾರೆ. ಆದ್ರೆ ಈಗ ಕಂಪ್ಲೀಟ್ ಆಗಿ ಬದಲಾಗ್ತಾ ಇದ್ದಾರೆ, ಜನರಿಗೆ ಇಷ್ಟವಾಗ್ತಿದೆ. Big boss ಗೆ ಬಂದ ಮೇಲಂತೂ ಜನರು ಸಾಕಷ್ಟು ರೀತಿಯಲ್ಲಿ ಪ್ರತಾಪ್ ಅವರನ್ನ ಸ್ವೀಕರಿಸಿದ್ದಾರೆ, ತುಂಬಾ ಜನರು ಇಷ್ಟ ಪಡ್ತಿದ್ದಾರೆ. ಅದೇ ರೀತಿ ಸಾಕಷ್ಟು ಜನರು ಈ ರೀತಿಯ ಒಂದು ಫಂಕ್ಷನ್ ಗಳಿಗೆಲ್ಲ ಪ್ರತಾಪ್ ಅವರನ್ನ ಕರೀತಾ ಇರ್ತಾರೆ. ಸೊ ಹೀಗಾಗಿ ಪ್ರತಾಪ್ ಅವರು ಕೂಡ ಬಿಡುವನ ಮಾಡ್ಕೊಂಡು ಈ ರೀತಿಯ ಒಂದು ಫಂಕ್ಷನ್ ಗಳಿಗೆ ಬರ್ತಾರೆ, ಅಟೆಂಡ್ ಮಾಡ್ತಾರೆ, ಅವರ ಜೊತೆ ಬೆರೀತಾರೆ, ಕುಟುಂಬದವರ ಜೊತೆ ಬೆರೀತಾರೆ. ಜೊತೆಗೆ ಏನಾದ್ರು ಸಹಾಯ ಬೇಕಾದ್ರೆ ಅದನ್ನು ಕೂಡ ಮಾಡ್ತಾರೆ. ಹುಟ್ಟುಹಬ್ಬಕ್ಕೂ ಕೂಡ ಸಹಾಯವನ್ನ ಮಾಡ್ತೀನಿ ಅಂತ ಹೇಳಿದ್ರೆ ಆ ಒಂದು ವಿಡಿಯೋವನ್ನು ಸಹ ನೋಡಿರ್ತೀರಾ. ಸೊ ಹೀಗೆ ಕಂಪ್ಲೀಟ್ ಆಗಿ ಪ್ರತಾಪ್ ಅವರು ಜನರಿಗೆ ಸಪೋರ್ಟ್ ಮಾಡ್ತಾರೆ. ಅದೇ ರೀತಿ ಜನರು ಕೂಡ ಪ್ರತಾಪ್ಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಾಗ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಗೂ ಕೂಡ ಪ್ರತಾಪ್ ಇಷ್ಟವಾದ್ರೆ ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡಿ.